ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Socialist party Karnataka social party ಈ karnataka ದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. karnataka ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳಲ್ಲಿ ಈಗಾಗಲೇ ಒಂದು ಹಂತದ ಚುನಾವಣೆ ಮುಗಿದಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಏಳರಂದು ಎರಡನೇ ಹಂತದ ಮತದಾನ ಪ್ರಾರಂಭವಾಗಲಿದೆ. ಈ ಸಂದರ್ಭದಲ್ಲಿ socialist party Karnataka ವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಾರ್ಥವಾಗಿ ಸುಮಾರು ಹದಿನೆಂಟರಷ್ಟು ಲೋಕಸಭಾ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಮೊದಲ ಸುತ್ತಿನ ಲೋಕಸಭಾ ಸ್ಥಾನಗಳಿಗೆ ಪ್ರಚಾರ ಕಾರ್ಯದಲ್ಲಿ ತೊಡಗಿದಾಗ ಅವರಿಗೆ ಕಂಡು ಬಂದದ್ದು ಹೆಚ್ಚಿನ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಲವು ತೋರ್ತಿದ್ದಾರೆ ಅಂತ. ಹೈದರಾಬಾದ್ karnataka ಗ್ರಾಮೀಣ ಭಾಗದ ಜನಗಳು ಇಂದಿರಾ ಗಾಂಧಿಯವರ ಹಲವಾರು ಯೋಜನೆಗಳನ್ನ ನೆನಪಿಸಿಕೊಂಡು ಕಾಂಗ್ರೆಸ್ಗೆ ಮತ ಕೊಡುವುದಾಗಿ ಹೇಳಿಕೆಯನ್ನ ನೀಡಿದ್ದಾರೆ.
ಸುಮಾರು ಹದಿನೆಂಟು ಲೋಕಸಭಾ ಕ್ಷೇತ್ರಗಳನ್ನು ನಾವು ಸಂಚರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಾರ್ಥವಾಗಿ ನಮ್ಮ socialist party ಇಂದ ಕೆಲಸ ಮಾಡಿದ್ದೀವಿ ನಾವು.
ಇನ್ನು ಬಹಳಷ್ಟು ಮಹಿಳೆಯರು ತಮಗೆ ಹಾಲಿ ಕಾಂಗ್ರೆಸ್ ಸರ್ಕಾರ ಕೊಡುತ್ತಿರುವ ಗ್ಯಾರಂಟಿಗಳನ್ನ ಮೆಚ್ಚಿ ಮತ ನೀಡುವುದಾಗಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನ ಯುವ ನೇತಾರ ರಾಹುಲ್ ಗಾಂಧಿಯವರ ಬಹುದೊಡ್ಡ ಯುವಜನ ಸಮುದಾಯಕ್ಕೆ ಆಕರ್ಷಣೆಯ ಕೇಂದ್ರ ಬಿಂದುವಾಗಿರುವುದನ್ನ ನಾವು ಗಮನಿಸಿದೆವು. ಅವರ ಭರವಸೆ ನೀಡಿರುವ ಎಲ್ಲಾ ಯೋಜನೆಗಳನ್ನ ಖಂಡಿತವಾಗಿಯೂ ಈಡೇರಿಸುತ್ತಾರೆ ಎಂಬುದಾಗಿ ಜಾತಿ ಮತ ಭೇದವಿಲ್ಲದೆ ನಗರ, ಪಟ್ಟಣ ಮತ್ತು ಗ್ರಾಮಾಂತರ ಮತದಾರರ ಬಲವಾದ ನಂಬಿಕೆಯನ್ನ ಹೊಂದಿರುವುದು ಸಹ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಬಲ ನೀಡುವಂತಾಗಿದೆ ಎಂದು socialist party ಇಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿತು.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ಪತ್ರಿಕಾ ವಿಷಯದ ಸುದ್ದಿ ಏನಂದರೆ, ಈಗಾಗಲೇ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಮುಗಿದಿದೆ. ಇನ್ನೇನು ನಾಳೆ ಇನ್ನು ಹದಿನಾಲ್ಕು ಲೋಕಸಭಾ ಚು ಕ್ಷೇತ್ರಗಳ ಚುನಾವಣೆ ನಡೆಯಲಿದೆ. ಇವತ್ತಿನ ಪ್ರಮುಖ ವಿಷಯ ಏನಂದರೆ, ಈಗಾಗಲೇ ಗೊತ್ತಿರುವಂತೆ ಏನು ಚುನಾವಣೆ ಯಾವ ರೀತಿ ನಡೀತಾ ಇದೆ ಮತ್ತು ಚುನಾವಣೆಯಲ್ಲಿ ನಾವು ಈಗಾಗಲೇ ಸುಮಾರು ಜಿಲ್ಲೆಗಳಲ್ಲಿ ಪ್ರಚಾರ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ನಮ್ಗೆ ಅನಿಸಿದ ವಿಷಯಗಳೇನಂದರೆ, ಯಾವ ರೀತಿ ಚುನಾವಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಗೆ ಕರೆದಿದ್ದೀವಿ. ಈಗ ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಸಚಿವರು ಬಿ ಟಿ ಲಲಿತಾ ನಾಯಕ್ ಮೇಡಮ್ ಅವರು ಬಂದಿದ್ದಾರೆ.
ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾವು ನಾಳೆ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಮೊದಲನೇ ಹಂತದ ಚುನಾವಣೆಯ ಫಲಿತಾಂಶ ಏನಾಗಬಹುದು ಅನ್ನೋದು ಮಾತ್ರ ನಮಗೆ ನಾವು ತಿರುಗಾಡಿ ನೋಡಿದ್ರಿಂದ ಗೊತ್ತು. ಎರಡನೇದು ಕೂಡ ನಾವು ಊಹೆಯಿಂದ ಹೇಳಬಲ್ಲೆವು. ಯಾಕೆಂದರೆ ಸುಮಾರು ಹದಿನೆಂಟು ಲೋಕಸಭಾ ಕ್ಷೇತ್ರಗಳನ್ನು ನಾವು ಸಂಚರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಾರ್ಥವಾಗಿ ನಮ್ಮ socialist party ಇಂದ ಕೆಲಸ ಮಾಡಿದ್ವಿ ನಾವು. ಎರಡು ಮೂರು ನಾಲ್ಕು ತಂಡಗಳಾಗಿ ಕೆಲಸ ಮಾಡಿದ್ವಿ. ಇದರಿಂದ ನಮಗೆ ಗೊತ್ತಾಗಿದ್ದೇನೆಂದರೆ, ಈ ಹೈದರಾಬಾದ್ karnataka ದ ಕಡೆ ಅಲ್ಲಿಯ ಜನ, ಗ್ರಾಮೀಣ ಭಾಗದ ಜನ ಬಹಳ ಪರಿಣಾಮ ಬೀರೋದು ಅವ್ರ ಮೇಲೆ ಇಂದಿರಾ ಗಾಂಧಿ. ಅವರು ಮಾತೆತ್ತಿದ್ರೆ ಹೇಳ್ತಾರೆ, ಇಂದಿರಾ ಗಾಂಧಿ ಅಮ್ಮ ನಮಗೆ ಏನು ಜಮೀನು ಮತ್ತು ಬೇರೆ ಬೇರೆ ರೀತಿಯ ಸಹಕಾರ ಕೊಟ್ಟರು, ಇವತ್ತು ಏನೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವೆಲ್ಲವೂ ಮನೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಭೂಮಿದೇ ಬಹಳ ಅವರು ಆ ರೀತಿ ಕೊಟ್ಟಿರೋದ್ರಿಂದ ನಾವಿವತ್ತು ಜೀವನ ಮಾಡ್ತಾ ಇದ್ದೀವಿ. ಆದ್ರಿಂದ ನಾವು ಯಾವತ್ತೂ ಕೂಡ ವೋಟ್ ಹಾಕೋದು ಕಾಂಗ್ರೆಸ್ ಮತಕ್ಕೆ ಅನ್ನೋದನ್ನು ಹೇಳಿದ್ರು ನಮಗೆ. ಇಲ್ಲಿ ಕೂಡ ಬರೀ ಹೈದರಾಬಾದ್ karnataka ದಲ್ಲಿ ಅಷ್ಟೇ ಅಲ್ಲ, ಈ ಕನಕಪುರದ ಕಡೆ ಗ್ರಾಮೀಣ ಭಾಗದ ಜನಗಳು ಕೆಲವರು ಅದೇ ರೀತಿ ಹೇಳಿದರು. ಬಾಕಿ ಈ ಸಿಟಿ ನಗರ ಪಟ್ಟಣಗಳಲ್ಲಿ ಈ ಗ್ಯಾರಂಟಿಗಳ ಒಂದು ಬಹಳಷ್ಟು ಅವರಿಗೆ ಪರಿಣಾಮ ಆಗಿದೆ ಅಂತ ನನಗೆ ಅನ್ನಿಸ್ತು. ಯಾಕೆ ಅಂದರೆ ಇದು ಇವರು ಹಾಗೇ ಇರಬೇಕು, ಈ ಸರ್ಕಾರ ಬರಬೇಕು, ನಮಗೆ ಒಂದು ಖರ್ಚು ವೆಚ್ಚಕ್ಕೆ ಕೊಡಬೇಕು ಮತ್ತು ಬಸ್ಗಳಲ್ಲಿ ಉಚಿತವಾಗಿ ಓಡಾಡುವಂಥ ವ್ಯವಸ್ಥೆ ಮಾಡಿದಾರಲ್ಲ, ಮತ್ತು ಅಕ್ಕಿ ಕೊಡುವಂಥದ್ದು, ಇವೆಲ್ಲ ನಾವು ದುಡಿಯೋದ್ರ ಜೊತೆಗೆ ಇವು ಸೇರಿ ನಮಗೆ ತುಂಬ ಹೆಲ್ಪ್ ಸಹಾಯ ಆಗ್ತಾ ಇದೆ. ಅಲ್ಲಿ ನಾವು ಕಡು ಬಡತನದಲ್ಲಿರಬೇಕಾಗಿತ್ತು. ಆ ಕಡು ಬಡತನದಿಂದ ಸ್ವಲ್ಪ ನಾವು ಸುಧಾರಿಸ್ಕೊಂಡು ಇದನ್ನು ಬಳಸ್ ಬಳಕೆ ಮಾಡಿ ನಾವಿರೋದ್ರಿಂದ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೀವಿ ಅನ್ನೋ ಮಾತು ಹೇಳಿದರು. ಹೀಗಾಗಿ ನಮಗೆ ಒಂದು ಭರವಸೆ ಹುಟ್ಟಿತು. ಬಹುಶಃ ಕಾಂಗ್ರೆಸ್ ಎಲ್ಲೆಲ್ಲಿ ಇವತ್ತು ನಮ್ಮ ಅಭ್ಯರ್ಥಿಗಳು ನಿಂತಿದ್ದಾರೆ ಅವರುಗಳಿಗೆ ಜಯ ಕಟ್ಟಿಟ್ಟ ಬುತ್ತಿಯೇನೋ ಅನ್ನೋ ಮಟ್ಟಿಗೆ ನಮಗೆ ಭರವಸೆ ಸಿಕ್ತು. ಆದರೆ ಕೆಲವು ಕಡೆ ಮಾತ್ರ ಅದಿಲ್ಲ. ಅವರು ಪೂರಾ ಬಿ ಜೆ ಪಿ ಭಕ್ತರಿದ್ದಾರೆ ಮತ್ತು ಮೋದಿ ಭಕ್ತರಿದ್ದಾರೆ. ಅವರು ಯಾವ ಕಾಲಕ್ಕೂ ಇವರೆಷ್ಟು ಗಟ್ಟಿಯಾಗಿ ಇದನ್ನು ಹೇಳ್ತಾರೋ ಅಷ್ಟೇ ಗಟ್ಟಿಯಾಗಿ ಅವರು ಹೇಳೋದನ್ನು ಕೂಡ ನಾವು ಕೇಳಿಸ್ಕೊಂಡ್ವಿ.
ಮೂರ್ತಿ ಅಂತ ಅಂದ್ಬಿಟ್ಟು socialist party ಖಜಾಂಚಿ ಮತ್ತು ರಾಜ್ಯ ರೈತ ಘಟಕದ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ನಾವು ರಾಜ್ಯದಾದ್ಯಂತ ಕೂಡ ಸುಮಾರು ಒಂದು ನಾಲ್ಕು ತಂಡಗಳಾಗಿ ನಾವು ಹೋಗಿ ಎಲ್ಲ ಕಡೆ ವಿಚಾರಣೆ ಮಾಡ್ಕೊಂಡ್ಬಂದ್ವಿ ಮಾಡ್ಕೊಂಬಂದ್ವಿ. ಸೊ ಅಲ್ಲಿ ಕಾಂಗ್ರೆಸ್ಗೆ ತುಂಬ ಒಳ್ಳೆಯ ಮತವನ್ನು ಗಳಿಸ್ಕೊಳ್ತಾರೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಯಾಕಪ್ಪ ಅಂತಂದ್ರೆ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇವೆರಡೂ ಕೂಡ ಸೇರಿ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಎಲ್ಲರಿಗೂ ಕೂಡ ಮನದಟ್ಟಾಗಿದೆ. ಮತ್ತೆ ಇಂದಿರಾ ಗಾಂಧಿ ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಕೂಡ ರಾಜ್ಯದಂತ ಎಲ್ಲ ಜಿಲ್ಲೆಯ ಕಾಂಗ್ರೆಸ್ಗೆ ಪರವಾಗಿ ಮಾತಾಡ್ತಾ ಇದೆ. ಮತ್ತೆ ಐದು ಗ್ಯಾರಂಟಿಗಳು ಏನಿದೆ ಅದು ಸಂಪೂರ್ಣವಾಗಿ ಕಾಂಗ್ರೆಸ್ ಈಗ ಎಂ ಪಿ ಎಲೆಕ್ಷನ್ ಅಲ್ಲಿ ತುಂಬಾ ಪರಿಣಾಮ ಬೀಳುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಮತ್ತೆ ರಾಯಚೂರು, ಬೆಳಗಾಮು, ಚಿಕ್ಕೋಡಿ, ಇನ್ನು ಎಲ್ಲ ಜಿಲ್ಲೆಗಳು, ಹಾಸನ ಇವೆಲ್ಲ ಕೂಡ ನಾವು ಪ್ರಚಾರ ಮಾಡ್ಕೊಂಡ್ಬಂದ್ವಿ. ಒಳ್ಳೆ ಮೆಜಾರಿಟಿಯಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಒಂದು ಹೇಳ್ತೀನಿ. ಎರಡನೇ ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತು ರಾಜ್ಯದಲ್ಲಿ ನಿಜವಾಗಿಯೂ ಕ್ಷಮಿಸಲಾದಂಥ ಅಪರಾಧ ಇದು ದೇಶದಾದ್ಯಂತವೂ ಕೂಡ ಪ್ರಚಾರ ಆಗ್ತಾ ಇರೋದೇನಪ್ಪಾ ಅಂತಂದ್ರೆ, ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿರ್ತಕ್ಕಂಥ ಒಂದು ಅತ್ಯಾಚಾರ. ಇದು ನಿಜವಾಗಿಯೂ ಇಡೀ ರಾಜಕೀಯಕ್ಕೆ ತುಂಬಾ ಒಂದು ಕಳಂಕ, ಒಂದು ಮಸಿ ಇದು.
ಇತ್ತೀಚೆಗೆ ಆಗ್ತಾ ಇರುವಂಥ ಬೆಳವಣಿಗೆ ಬಗ್ಗೆ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಬಿ ಜೆ ಪಿಯಿಂದ ಏನೇನು ಅನ್ಯಾಯಗಳಾಗ್ತಾ ಇದೆ ಅನ್ನೋದನ್ನ ಎದುರಿಸುವಂಥ ಶಕ್ತಿ ಇದ್ದರೂ ಕೂಡ ಯಾರೂ ಮುಂದೆ ಬರ್ತಾ ಇಲ್ಲ. ಇನ್ಮೇಲಾದರೂ ಏನು ಅತ್ಯಾಚಾರ ಅನಾಚಾರಗಳು ನಡೀತಾ ಇದೆಯೋ ಇದ್ರ ಬಗ್ಗೆ ಯಾರು ನಿಷ್ಪಕ್ಷವಾಗಿರ್ತಾರೆ ಅವರೆಲ್ಲ ಪ್ರತಿಭಟನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ನಾನು.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.